ಹಲೋ, ನಮಸ್ತೆ ಎಲ್ರಿಗೂ. ನನ್ನ ತುಂಬ ಜನ ವ್ಯೂವರ್ಸ್ ಕೇಳ್ತಾ ಇದ್ರು, ಮೇಡಮ್ ಯೂಟ್ಯೂಬ್ ಚಾನೆಲ್ ಮಾಡಿಕೊಂಡು ಅಥವಾ ಫೇಸ್ಬುಕ್ ಚಾನೆಲ್ ಮಾಡಿಕೊಂಡು ದುಡ್ಡು ಮಾಡ್ಬೋದಾ? ನಮ್ಮ ಜೀವನ ಸಾಗಿಸುವಷ್ಟು ದುಡ್ಡು ಮಾಡ್ಬೋದಾ? ಎಷ್ಟು ಬೇಕಾದರೂ ದುಡ್ಡು ಮಾಡ್ಬೋದಾ? ಖಂಡಿತವಾಗ್ಲೂ ಯೂಟ್ಯೂಬ್ ಚಾನೆಲ್ ಮಾಡಿಕೊಂಡು ದುಡ್ಡು ಮಾಡ್ಬೋದು. ಎಷ್ಟು ಬೇಕಾದರೂ ದುಡ್ಡು ಮಾಡ್ಬೋದಾ? ಎಷ್ಟು ಬೇಕಾದರೂ ದುಡ್ಡು ಮಾಡ್ಬೋದು. ಹಾಗಾದರೆ ಯೂಟ್ಯೂಬ್ ಚಾನೆಲ್ ಮಾಡಿಕೊಂಡು ದುಡ್ಡು ಮಾಡೋದು ಅಷ್ಟೊಂದು ಸುಲಭನಾ? ಖಂಡಿತವಾಗ್ಲೂ ಅಲ್ಲ. ಮತ್ತಿನ್ನೇಗೆ? ಕಷ್ಟಪಡಬೇಕು. ಹಾಗಾದರೆ ಯೂಟ್ಯೂಬ್ ಚಾನೆಲ್ ಮಾಡಿಕೊಂಡು ನಾವು ಜೀವನ ಸಾಗಿಸೋ ಇದಕ್ಕೆ ಎಷ್ಟು ದುಡ್ಡು ಬೇಕೋ ಅಷ್ಟು ಹೇಗೆ ಮಾಡೋದು? ಯೂಟ್ಯೂಬ್ ಚಾನೆಲಿಂದ ದುಡ್ಡು ಹೇಗೆ ಮಾಡೋದು? ಯಾವ ಥರ ಕಂಟೆಂಟ್ ಹಾಕಿದರೆ ಜಾಸ್ತಿ ದುಡ್ಡು ಬರುತ್ತೆ? ಇದೆಲ್ಲ ಕ್ವಶನ್ಗಳಿಗೆ ಇವತ್ತಿನ ವಿಡಿಯೋದಲ್ಲಿ ನಾನು ಉತ್ತರನ ಹೇಳ್ತಾ ಇದ್ದೇನೆ. ತುಂಬ ಜನ ಯೂಟ್ಯೂಬ್ ಚಾನೆಲ್ ಮಾಡ್ಕೊಂಡು ಜೀವನ ಸಾಗಿಸೋರು ಇದ್ದಾರೆ, ಅದು ನಿಮಗೆ ಚೆನ್ನಾಗಿ ಗೊತ್ತು, ನಿಮ್ಮ ಸರ್ಕಲಲ್ಲಿ ಬೇಕಾದರೂ ಇರ್ಬೋದು. ನಂದು 2-3 ಯೂಟ್ಯೂಬ್ ಚಾನೆಲ್ ಇದೆ. ಆದರೆ ನಂದು ಕೆಲಸ ಬೇರೆ ಇದೆ. ನಾನೊಂದು ಮೀಡಿಯಾಕ್ಕೆ ಕೆಲಸ ಮಾಡ್ತಾ ಇದ್ದೇನೆ ತುಂಬ ವರ್ಷದಿಂದ, ಒಂದು 16 ವರ್ಷದಿಂದ ನಾನು ಮೀಡಿಯಾದಲ್ಲಿ ಕೆಲಸ ಮಾಡ್ತಾ ಇದ್ದೇನೆ. ನಾನು ಕೆಲಸ ಬಿಟ್ಟಿಲ್ಲ, ಆದರೆ ಅಡುಗೆ ಮಾಡೋದು ಇದು ನನ್ನ ಪ್ಯಾಷನ್. ತುಂಬ ಬುಕ್ಗಳನ್ನು ಓದ್ತೀನಿ, ಅದೇ ಥರ ಈ ಬ್ಯೂಟಿ ಥೆರಪಿ ಅನ್ನುವಂಥ ಕೋರ್ಸ್ ಕೂಡ ಮಾಡಿದ್ದೇನೆ. ಸೊ ಇದೆಲ್ಲ ನನ್ನ ಪ್ಯಾಷನ್, ಅಂದರೆ ನನ್ನ ಆಸಕ್ತಿ, ನನಗೆ ಆಸಕ್ತಿ ಇರುವಂಥ ವಿಷಯಗಳು. ಕೆಲಸ ಅಂದರೆ ಆಫೀಸ್ ಅವರ್ಸಲ್ಲಿ ಕೆಲಸ ಮಾಡ್ತೀನಿ, ಅದು ಬಿಟ್ಟು ನನಗೆ ಆದಿತ್ಯವಾರ ಸಮಯ ಇದ್ದಾಗ ಅಥವಾ ನಾನು ಅಡುಗೆ ಮಾಡೋ ಟೈಮಲ್ಲಿ ಕೆಲವೊಂದು ರೆಸಿಪೀಸ್ಗಳನ್ನು ವಿಡಿಯೋ ಮಾಡಿ ನಾನು ಯೂಟ್ಯೂಬ್ ಚಾನೆಲ್ಗೆ ಅಪ್ಲೋಡ್ ಮಾಡಲಿಕ್ಕೆ ಶುರು ಮಾಡಿದೆ. ಇದು ನಾನು ಆ್ಯಕ್ಚುಲಾಗಿ ಕೋವಿಡ್ ಟೈಮಲ್ಲಿ ಶುರು ಮಾಡಿರುವಂಥದ್ದು. ಕೋವಿಡ್ ಟೈಮಲ್ಲಿ ಏನು ಅಂತಂದರೆ, ಈ ತುಂಬ ನ್ಯೂಸನ್ನು ನೋಡಿ ನೋಡಿ ನನಗೂ ಒಂಥರ ಅಂದರೆ ಫ್ರಸ್ಟ್ರೇಷನ್ ಶುರುವಾಗಿತ್ತು. ಅಲ್ಲಿ ಅವ್ರು ಸತ್ರು ಇವ್ರು ಸತ್ರು ಇದನ್ನೆಲ್ಲ ಕೇಳಿ ಕೇಳಿ ಮೈಂಡನ್ನು ಡೈವರ್ಟ್ ಮಾಡಬೇಕು, ಮನಸ್ಸನ್ನು ಬೇರೆ ಕಡೆ ಹೊರಳಿಸ್ಬೇಕು ಅನ್ನೋ ಕಾರಣದಿಂದ ನಾನು ಶುರು ಮಾಡಿರುವಂಥದ್ದು. ತುಂಬ ಚೆನ್ನಾಗಿ ಹೋಗ್ತಾ ಇತ್ತು. ಬಟ್ ಇವಾಗ ಒಂದು 2 ವರ್ಷದಿಂದ ಏನು ಅಂತಂದರೆ ಸ್ವಲ್ಪ ಸ್ಲೋ ಆಗಿ ಹೋಗ್ತಾ ಇದ್ದೇನೆ. ಯಾಕಂತಂದರೆ ಫ್ಯಾಮಿಲಿ ಟೈಮ್ ಕೊಡಬೇಕು, ಆಫೀಸ್ ವರ್ಕ್, ನನ್ನ ಮಗಳಿಗೆ ಟೈಮ್ ಕೊಡಬೇಕು. ಸೊ ಇದಕ್ಕೆ ಟೈಮ್ ಕೊಡೋದಕ್ಕೆ ಅಷ್ಟೊಂದು ನನಗೆ ಸಾಧ್ಯ ಆಗ್ತಾ ಇಲ್ಲ. ಆದರೂ ಇವಾಗ ಕೂಡ ನಾನು ಫ್ರೀ ಇದ್ದಾಗ ಈ ವ್ಲಾಗ್ಗಳನ್ನು ಮಾಡೋದು ಅಥವಾ ರೆಸಿಪೀಸ್ಗಳನ್ನು ಮಾಡೋದು ಮಾಡ್ತಾ ಇರ್ತೇನೆ. ಇನ್ನೊಂದು ಏನು ಅಂತಂದರೆ, ಇದರಿಂದ ದುಡ್ಡು ಬರ್ತಾ ಇದೆಯಾ ಅಂತಂದರೆ ಖಂಡಿತವಾಗ್ಲೂ ಬರ್ತಾ ಇದೆ. ಒಂದು ಅಂದರೆ ಸಾಧಾರಣ ಮಟ್ಟಿಗೆ ಬರ್ತಾ ಇದೆ, ಮುಂಚಿನಷ್ಟು ಬರ್ತಾ ಇಲ್ಲ. ಯಾಕಂತಂದರೆ ನಾನು ಇದಕ್ಕೆ ಮುಂಚಿನಷ್ಟು ಎಫರ್ಟ್ ಹಾಕ್ತಾ ಇಲ್ಲ. ಹಾಗಾದರೆ ಯೂಟ್ಯೂಬಿಂದ ತುಂಬ ಚೆನ್ನಾಗಿ ದುಡ್ಡು ಮಾಡಬೇಕು ಅಂತಂದರೆ ಏನು ಮಾಡಬೇಕು? ಯೂಟ್ಯೂಬಿಂದ ದುಡ್ಡು ಮಾಡಬೇಕು ಅಂತಂದರೆ ಕಂಟಿನ್ಯೂಸ್ ಆಗಿ ನಾವು ಎಫರ್ಟ್ ಹಾಕಬೇಕು. ಅಂದರೆ ದಿನನಿತ್ಯ ನಾವು ಯಾವುದಾದ್ರೂ ವೀಡಿಯೋಗಳನ್ನು ಅಪ್ಲೋಡ್ ಮಾಡ್ತಾನೆ ಇರಬೇಕು. ಜಿಮೇಲ್ ಅಕೌಂಟ್ ಇದ್ದರೆ ಸಾಕು, ಆರಾಮ್ಸೆ ಯಾರು ಬೇಕಾದರೂ ಯೂಟ್ಯೂಬ್ ಚಾನೆಲನ್ನು ಯಾವುದೇ ದುಡ್ಡು ಕೊಡದೆ ಓಪನ್ ಮಾಡ್ಬೋದು. ಹಾಗಾದರೆ ಯೂಟ್ಯೂಬ್ ಚಾನೆಲ್ ಮಾಡಿದವ್ರಿಗೆಲ್ಲ ದುಡ್ಡು ಮಾಡಲಿಕ್ಕಾಗುತ್ತಾ? ಖಂಡಿತವಾಗ್ಲೂ ಇಲ್ಲ. ಯೂಟ್ಯೂಬ್ ಚಾನೆಲ್ ಮಾಡಿದವರೆಲ್ಲ ಸಕ್ಸಸ್ ಆಗ್ತಾರೆ ಅಂತ ಹೇಳೋಕ್ಕಾಗಲ್ಲ. ಹಾಗಾದರೆ ಸಕ್ಸಸ್ ಆಗಲಿಕ್ಕೆ ಸೀಕ್ರೆಟ್ ಏನು? ಇದು ತುಂಬ ಮುಖ್ಯವಾಗಿರುವಂಥ ಪ್ರಶ್ನೆ. ಯೂಟ್ಯೂಬಲ್ಲಿ ಸಕ್ಸಸ್ ಸೀಕ್ರೆಟ್ ಏನು ಅಂತಂದರೆ, ನಾವು ಬರೀ ದುಡ್ಡು ಮಾಡೋ ವಿಷಯಕ್ಕೆ ಮಾತ್ರ ಅಥವಾ ದುಡ್ಡು ಮಾಡೋದೊಂದೇ ಗುರಿಯಾಗಿಟ್ಕೊಂಡು ನಾವು ವೀಡಿಯೋಗಳನ್ನು ಮಾಡಬಾರ್ದು. ನಾವು ಮಾಡುವಂಥ ವಿಡಿಯೋ ಒಂದಷ್ಟು ಜನರಿಗೆ ಉಪಯೋಗಕ್ಕೆ ಬರಬೇಕು.
ಅದರಿಂದ ನೋಡುಗರಿಗೆ ಉಪಯೋಗ ಆಗಬೇಕು. ಆವಾಗೇನು ಅಂತಂದರೆ ಜನ ನಮ್ಮನ್ನು ನಂಬ್ತಾರೆ. ಅವರಿಗೆ ಉಪಯೋಗ ಆಗ್ತಾ ಇದೆ ಅನ್ನಿಸಿದಾಗ ಅವರು ನಮ್ಮನ್ನು ಫಾಲೋ ಮಾಡಲಿಕ್ಕೆ ಶುರು ಮಾಡ್ತಾರೆ. ಇದು ಒಂದು ದಿನದ ವಿಷಯ ಅಲ್ಲ. ಈ ವಿಷಯನ ನಾವು ಅಂದರೆ ಪ್ರತಿನಿತ್ಯ ಗಮನದಲ್ಲಿ ಇಟ್ಕೊಂಡೇ ವಿಡಿಯೋಗಳನ್ನು ಮಾಡಬೇಕಾಗುತ್ತೆ. ಒಂದು ಯೂಟ್ಯೂಬ್ ಚಾನೆಲ್ ಮಾಡಿದರೆ ನಮಗೆ ದುಡ್ಡು ಮಾಡೋದು ಹೌದು, ಅದರ ಜೊತೆಗೆ ಜನಗಳಿಗೆ ಉಪಯೋಗಕ್ಕೆ ಆಗುವಂಥ ವಿಷಯಗಳ ಬಗ್ಗೆ ನೀವು ವಿಡಿಯೋನ ಮಾಡ್ತಾ ಹೋದರೆ ಖಂಡಿತವಾಗ್ಲೂ ನಿಮಗೆ ಸಕ್ಸಸ್ ಸ್ಲೋ ಆಗ್ಬೋದು, ಬಟ್ ಖಂಡಿತವಾಗ್ಲೂ ಸಕ್ಸಸ್ ಸಿಗುತ್ತೆ. ಯಾಕಂತಂದರೆ ನಿಮ್ಮ ಉದ್ದೇಶ ಏನಿರುತ್ತೆ ಅದು ಸ್ವಾರ್ಥದಿಂದ ಕೂಡಿರಲ್ಲ. ಜನಗಳಿಗೆ ಏನಾದರೂ ಒಂದು ಉಪಯೋಗ ಆಗಬೇಕು, ಜನಗಳನ್ನು ನಗಿಸಬೇಕು, ಅಥವಾ ಅವರಿಗೆ ನಿಮಗೆ ಗೊತ್ತಿರುವಂಥ ಮಾಹಿತಿನ ಹಂಚ್ಕೋಬೇಕು, ಅದರಿಂದ ಅವರ ನಾಲೆಜ್ ಕೂಡ ಇಂಪ್ರೂವ್ ಆಗಬೇಕು ಅನ್ನೋ ಒಂದು ಉದ್ದೇಶನ ಇಟ್ಕೊಂಡು ನೀವು ಮಾಡಿದರೆ ನಿಮಗೆ ಖಂಡಿತವಾಗ್ಲೂ ಸಕ್ಸಸ್ ಸಿಗುತ್ತೆ. ಇನ್ನೊಂದು, ಯಾವ ಥರದ ವಿಡಿಯೋಗಳನ್ನು ಮಾಡಿದರೆ ಜನ ನೋಡ್ತಾರೆ, ಇದು ಇನ್ನೊಂದು ಅತ್ಯಂತ ಮುಖ್ಯವಾಗಿರುವಂತಹ ಪ್ರಶ್ನೆ. ಒಂದೇನು ಅಂತಂದರೆ, ನಿಮಗೆ ತುಂಬ ಚೆನ್ನಾಗಿ ಅಡುಗೆ ಬರುತ್ತೆ ಅಂತಂದರೆ ನಿಮಗೆ ಗೊತ್ತಿರುವಂಥ ರೆಸಿಪೀಸ್ಗಳನ್ನು ನೀವು ಮಾಡಿ ಹಾಕ್ಬೋದು. ಆದರೆ ಒಂದು ನೆನ್ಪಿಟ್ಕೊಳ್ಳಿ, ಯೂಟ್ಯೂಬಲ್ಲಿ ಸಾವಿರ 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 ರೆಸಿಪೀಸ್ಗಳ ಚಾನೆಲ್ ಇದೆ. ಇದೆಲ್ಲದನ್ನು ಬದಿಗಿಟ್ಟು ನಿಮ್ಮ ಚಾನೆಲನ್ನು ನೋಡಬೇಕು ಅಂತಂದರೆ ಅವ್ರು ಯಾಕೆ ನೋಡಬೇಕು? ಈರುಳ್ಳಿ ಚಟ್ನಿ ಸಾವಿರ ರೆಸಿಪೀಸ್ಗಳಿರುತ್ತೆ, ಟೊಮೆಟೊ ರಸಂ ಸಾವಿರ ರೆಸಿಪೀಸ್ಗಳಿರುತ್ತೆ, ನಿಮ್ದನ್ನೇ ಯಾಕೆ ನೋಡಬೇಕು? ನಿಮ್ದನ್ನೇ ಯಾಕೆ ನೋಡ್ಬೇಕು ಅನ್ನೋದಕ್ಕೆ ನೀವು ಉತ್ತರ ಕೊಟ್ಟರೆ, ಅಂದರೆ ನಿಮ್ಮ ವಿಡಿಯೋದಲ್ಲಿ ಉತ್ತರ ಕೊಟ್ಟರೆ ಆಗ ನಿಮ್ಮ ಚಾನೆಲನ್ನು ನೋಡ್ತಾರೆ. ಅಂದರೆ ನೀವು ಮಾಡುವ ಯೂಟ್ಯೂಬ್ ಚಾನೆಲಲ್ಲಿ ಯಾವುದಾದ್ರೂ ಒಂದು ಅಂದರೆ ಯುನೀಕ್ನೆಸ್, ಬೇರೆ ಚಾನೆಲ್ಗಳಲ್ಲಿ ಇಲ್ಲದಂಥ ಯುನೀಕ್ನೆಸ್ ಇರಬೇಕು. ಎಲ್ಲರೂ ಕುಕರಿ ಚಾನೆಲ್ ಮಾಡ್ತಾರೆ, ನಾನು ಮಾಡ್ತೀನಿ. ಎಲ್ಲರೂ ಬ್ಯೂಟಿ ವ್ಲಾಗ್ ಮಾಡ್ತಾರೆ, ನಾನು ಮಾಡ್ತೀನಿ ಅಂತಂದರೆ ಜನ ಖಂಡಿತವಾಗ್ಲೂ ನೋಡಲ್ಲ. ನಿಮ್ಮ ಕಂಟೆಂಟ್ ಬೇರೆ ಚಾನೆಲ್ಗಳ ಕಂಟೆಂಟ್ಗಿಂತ ಡಿಫ್ರೆಂಟ್ ಆಗಿರಲ್ಲ. ಆದರೆ ಆ ಯುನೀಕ್ನೆಸ್ಸನ್ನು, ಹಾಗಾದರೆ ಆ ಯುನೀಕ್ನೆಸ್ಸನ್ನು ಕ್ರಿಯೇಟ್ ಮಾಡೋದು ಹೇಗೆ? ಅದಕ್ಕೆ ನಾನು ಹೇಳಿದ್ದು, ನೀವು first of all YouTube channel ಶುರು ಮಾಡಿ ನಿಮ್ಮ ಜೀವನನ ರೂಪಿಸ್ಕೊಳ್ಳಿಕ್ಕೆ ಹೊರಡ್ತೀರಿ ಅಂತಂದರೆ ಒಂದು ನೆನ್ಪಿಟ್ಕೊಳ್ಳಿ, ದುಡ್ಡು ಮಾಡೋದು ಮಾತ್ರ ಮುಖ್ಯ ಅಲ್ಲ, ಅದರಿಂದ ನೀವು ಮಾಡೋ ಕಂಟೆಂಟಿಂದ ಜನರಿಗೆ ಉಪಯೋಗ ಆಗಬೇಕು ಒಂದು. ಎರಡನೇದು, ನಿಮ್ಮಲ್ಲಿ ಏನಾದರೂ ವಿಶೇಷತೆ ಇರಬೇಕು, ನಿಮ್ಮ ಚಾನೆಲಲ್ಲಿ ಏನಾದರೂ ವಿಶೇಷತೆ ಇರಲೇಬೇಕು. ಎಲ್ಲರೂ ರೆಸಿಪೀಸೇ ಚಾನೆಲ್ ಮಾಡ್ತಾರೆ ಅಂತ ನೀವು ರೆಸಿಪೀಸ್ ಚಾನೆಲ್ ಮಾಡಬೇಡಿ ಅಂತ ಹೇಳಲ್ಲ, ಆದರೆ ಡಿಫ್ರೆಂಟಾಗಿ ಮಾಡಿ. ಯಾವ ಥರ ಡಿಫ್ರೆಂಟಾಗಿ? ಮರ್ತು ಹೋಗಿರುವಂಥ ಟ್ರೆಡಿಷ್ನಲ್ ರೆಸಿಪೀಸ್ಗಳು, ಹಳ್ಳಿಯಲ್ಲೆಲ್ಲ ಮುಂಚೆ ಬೇರೆ ಬೇರೆ ಥರದ ತಿಂಡಿಗಳನ್ನು ಮಾಡ್ತಾಯಿದ್ರು ಅಥವಾ ಖಾದ್ಯಗಳನ್ನು ಮಾಡ್ತಾಯಿದ್ರು, ತುಂಬ ಜನರಿಗೆ ಮರ್ತು ಹೋಗಿದೆ, ಅಂಥದನ್ನು ಮಾಡಿ.
ಇದಕ್ಕೆ ಸಕ್ಸಸ್ ಆಗಿರೋದಕ್ಕೆ ಒಂದು ಬೆಸ್ಟ್ ಎಕ್ಸಾಂಪಲ್ ಹೇಳಲ್ಲ, ಭಟ್ಸ್ ಆ್ಯಂಡ್ ಭಟ್ ಕಿಚನ್. ನೀವು ಖಂಡಿತವಾಗ್ಲೂ ನೋಡಿರ್ತೀರ, ತುಂಬ ಡಿಫ್ರೆಂಟಾಗಿ ಮಾಡ್ತಾರೆ, ಬೇರೆಯವ್ರ ಥರ ಅಲ್ಲ. ಸೊ ಈ ಥರ ನಿಮ್ಮಲ್ಲಿ ಒಂದು ವಿಶೇಷತೆ ಇರಬೇಕು. ಇನ್ನೊಂದು, ಸಾವಿರ ಸಾವಿರ ಪಿಕಲ್ಗಳ ರೆಸಿಪೀಸ್ ಇದೆ, ಅಂದರೆ ಉಪ್ಪಿನಕಾಯಿ ಮಾಡುವಂಥ ರೆಸಿಪೀಸ್ ಇದೆ. ನಿಮ್ಮ ಅಮ್ಮನಿಗೋ ಅಜ್ಜಿಗೋ ತುಂಬ ಚೆನ್ನಾಗಿ ಉಪ್ಪಿನಕಾಯಿ ಮಾಡಲಿಕ್ಕೆ ಬರುತ್ತೆ ಅಂತಂದರೆ ಬರೀ ಉಪ್ಪಿನಕಾಯಿ ಡಿಫ್ರೆಂಟ್ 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 ಆಗಿರುವಂಥ ಉಪ್ಪಿನಕಾಯಿ ಮಾಡುವಂಥ ರೆಸಿಪೀಸ್ಗಳನ್ನೇ ಹಾಕಿ. ಆಗ ಬೇರೆ ಚಾನೆಲ್ಗಳಿಗಿಂತ ನಿಮ್ಮ ಚಾನೆಲ್ ಡಿಫ್ರೆಂಟಾಗಿ ಕಾಣುತ್ತೆ. ಓ, ಈ ಚಾನೆಲ್ಗೆ ಹೋದರೆ ಬರೀ ಉಪ್ಪಿನಕಾಯಿ ರೆಸಿಪೀಸ್ಗಳು ಅದ್ಭುತವಾಗಿ ಸಿಗುತ್ತೆ, ಒಂದು ವರ್ಷ ಮಾಡಿಟ್ರು ಹಾಳಾಗದಂಥ ಉಪ್ಪಿನಕಾಯಿ ರೆಸಿಪೀಸ್ಗಳು ಸಿಗುತ್ತೆ, ಚೆನ್ನಾಗಿ ಸಿಗ್ತಿದ್ದು, ತುಂಬ ಸೂಪರ್ ಆಗಿದೆ, ನಾನು ಇದನ್ನ ಫಾಲೋ ಮಾಡ್ತೀನಿ ಅಂತ ತುಂಬ ಜನ ಫಾಲೋ ಮಾಡ್ತಾರೆ. ಚಟ್ನೀಸ್ಗಳು ಸಾವಿರ ಸಾವಿರ ವೆರೈಟೀಸ್ ಚಟ್ನೀಸ್ಗಳಿದೆ, ಬರೀ ಚಟ್ನೀಸ್ಗಳದ್ದು ಮಾಡಿ. ಬೆಳಗಿನ ಬ್ರೇಕ್ಫಾಸ್ಟ್ ಬೇರೆ ಏನು ಮಾಡಬೇಡಿ. ಬೆಳಗಿನ ತಿಂಡಿ ಒಂದು ಮಾಡುವಂಥ ವಿಧಾನ ಇದೆಯಲ್ಲ, ತುಂಬ ಜನರಿಗೆ ಇಂಪಾರ್ಟೆಂಟ್. ಯಾಕಂತಂದರೆ ರಾತ್ರಿ ನಾವು ಅಂದರೆ ಯೋಚಿಸ್ತಾ ಇರ್ತೀವಿ, ದಿನಾ ದೋಸೆ ತಿಂದು ಬೇಜಾರಾಯಿತು, ಇಡ್ಲಿ ತಿಂದು ಬೇಜಾರಾಯಿತು, ಅಥವಾ ಚಿತ್ರಾನ್ನ ತಿಂದು ಬೇಜಾರಾಯಿತು, ನಾಳೆ ಏನೋ ಹೊಸದಾಗಿ ಮಾಡೋಣ. ಡಿಫ್ರೆಂಟ್ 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 ಆಗಿರುವಂಥ ಬರೀ ಬ್ರೇಕ್ಫಾಸ್ಟ್ ರೆಸಿಪೀಸ್ಗಳನ್ನು ಹಾಕಿ, ನಿಮ್ಮದೇ ಯುನೀಕ್ ಆಗಿರುವಂಥ ರೆಸಿಪೀಸ್ಗಳನ್ನು ಕ್ರಿಯೇಟ್ ಮಾಡಿ ಹಾಕಿ, ಆಗ ಆ ಚಾನೆಲನ್ನು ನೋಡ್ತಾರೆ. ಸಾರು ಅಥವಾ ತಿಳಿ ಸಾರುಗಳನ್ನು ಮಾಡುವಂತಹ ಚಾನೆಲ್. ಅಂದರೆ ನೀವು ಮಾಡುವ ಯಾವುದೇ ಕಂಟೆಂಟ್ ಇರ್ಬೋದು, ಅಂದರೆ ಇದು ಈಗ ನಾನು ರೆಸಿಪೀಸ್ಗಳ ಬಗ್ಗೆ ಹೇಳಿರುವಂಥದ್ದು. ನೀವು ಕ್ರಿಯೇಟ್ ಮಾಡುವಂಥ ಯೂಟ್ಯೂಬ್ ಚಾನೆಲಿಗೆ ಒಂದು ಯುನೀಕ್ನೆಸ್ ಇದ್ದರೆ ಮಾತ್ರ ನೀವು ಸಕ್ಸಸ್ ಆಗಲಿಕ್ಕೆ ಸಾಧ್ಯ. ಇದು ನಾನು ಎಕ್ಸಾಂಪಲ್ ಕೊಟ್ಟಿರುವಂಥದ್ದು ಕುಕರಿ ಚಾನೆಲ್ದು. ಇದು ಬೇರೆ ಎಲ್ಲ ಥರದ ಸಬ್ಜೆಕ್ಟ್ಗಳಿಗೂ ಸೂಟ್ ಆಗುತ್ತೆ. ನಿಮ್ಮದೇ ಆಗಿರುವಂತಹ ಯುನೀಕ್ನೆಸ್ ಇರಬೇಕು, ಬೇರೆ ಚಾನೆಲ್ಗಳಿಗಿಂತ ಡಿಫ್ರೆಂಟ್ ಆಗಿರಬೇಕು. ನ್ಯೂಸ್ ಚಾನೆಲನ್ನು ಮಾಡ್ತೀರಾ ಅಥವಾ ಇನ್ಫಾರ್ಮೇಷನನ್ನು ಕೊಡುವಂತಹ ಚಾನೆಲ್ ಮಾಡ್ತೀರಾ, ಎಲ್ಲರನ್ನ ಫಾಲೋ ಮಾಡಬೇಡಿ. ಸಾವಿರ ಸಾವಿರ ಅಂದರೆ ತುಂಬ ತುಂಬ ಕನ್ನಡ ನ್ಯೂಸ್ ಚಾನೆಲ್ಗಳಿರ್ಬೋದು, ಇನ್ಫಾರ್ಮೇಷನ್ ಕೊಡುವ ಮಾಹಿತಿಗಳನ್ನು ಹಂಚುವಂಥ ಚಾನೆಲ್ಗಳಿರ್ಬೋದು ಇದೆ. ಇದೆಲ್ಲದನ್ನು ಹೊರತಾಗಿ ಏನು ಡಿಫ್ರೆಂಟಾಗಿ ಕೊಡ್ತೀರಾ ಅದನ್ನ ಯೋಚಿಸಿ. ಇನ್ಫಾರ್ಮೇಷನ್ ಕೊಡೋದ್ರಲ್ಲಿ ನಾವು ಏನು ಡಿಫ್ರೆಂಟಾಗಿ ಮಾಡ್ಬೋದು ಅದನ್ನ ಯೋಚಿಸಿ. ಡಿಫ್ರೆಂಟ್ ಆಗಿರುವಂಥದ್ದು ಕಂಟೆಂಟ್ ಸಿಗ್ತಾ ಇದೆ, ಆ ಕಂಟೆಂಟಿಂದ ನಮಗೆ ಯೂಸ್ ಆಗ್ತಾ ಇದೆ ಅಂತಂದಾಗ ನೀವು ಸಕ್ಸಸ್ ಆಗ್ಬೋದು. ಸೊ ಎರಡು ಪಾಯಿಂಟ್ ಹೇಳಿದ್ದೇನೆ. ಮೂರನೇ ಪಾಯಿಂಟ್ ಏನು, ಯೂಟ್ಯೂಬಲ್ಲಿ ಸಕ್ಸಸ್ ಆಗಬೇಕು ಅಂತಂದರೆ ಕಂಟಿನ್ಯೂಸ್ ಆಗಿ ನಾವು ಕ್ರಿಯೇಟ್ ಮಾಡೋದು, ಕಂಟೆಂಟ್ಗಳನ್ನು ರೆಗ್ಯುಲರ್ ಆಗಿ ಅಪ್ಲೋಡ್ ಮಾಡುವಂಥದ್ದು. ಯೂಟ್ಯೂಬ್ ಯಾರಿಗೆ ಸಕ್ಸಸ್ಸನ್ನು ಕೊಡುತ್ತೆ ಅಂತಂದರೆ ಯಾರು ಕಂಟಿನ್ಯೂಸ್ ಆಗಿ ಕಂಟೆಂಟ್ಗಳನ್ನು ಹಾಕ್ತಾರೋ. ಒಂದೆರಡು ಸರಿ ನಾವು ಕಂಟೆಂಟ್ ಹಾಕ್ತೀವಿ, ಓಡಲ್ಲ ಅಂದರೆ ಯಾರಿಗೂ ಫಸ್ಟ್ ಆ ಬೂಸ್ಟ್ ಸಿಗಲ್ಲ, ಓಡಲ್ಲ. ಒಂದು ತಿಂಗಳು ಕಂಟೆಂಟ್ ಹಾಕ್ತೀವಿ, ಓಡಲ್ಲ, ಅಪ್ಸೆಟ್ ಆಗೋದಲ್ಲ. ಯಾವುದಾದ್ರೂ ಒಂದು ಕಂಟೆಂಟ್ ಖಂಡಿತವಾಗ್ಲೂ ನಿಮಗೆ ಬ್ರೇಕ್ ಕೊಡುತ್ತೆ, ಅದು ವೈರಲ್ ಆಗುತ್ತೆ. ಅದಾದ ನಂತರ ಹಾಕೋ ಕಂಟೆಂಟ್ಗಳೆಲ್ಲ ಆಗ ನಿಮಗೆ ತುಂಬ ವ್ಯೂವರ್ಸ್ ಬರ್ತಾರೆ. ಅದಾದ ನಂತರ ಹಾಕೋ ಕಂಟೆಂಟ್ಗಳಿಗೆಲ್ಲ ಅನಂತರ ಬೂಸ್ಟ್ ಸಿಗ್ಬೋದು. ಯಾವಾಗಲೂ ಅಷ್ಟೇ, ಒಂದು ತಿಂಗಳು 2 ತಿಂಗಳು ಮಾಡಿ ಓಡೋದೇ ಇಲ್ಲ ಅಂತ ಸುಮ್ಮನಾಗೋದಲ್ಲ. ಕಂಟಿನ್ಯೂಸ್ ಎಫರ್ಟ್ ಇದ್ದವರನ್ನು ಮಾತ್ರ ಯೂಟ್ಯೂಬ್ ರಿವಾರ್ಡ್ ಕೊಡುತ್ತೆ, ಯೂಟ್ಯೂಬ್ ಸಕ್ಸಸ್ಸನ್ನು ಕೊಡುತ್ತೆ.
ಸೊ ಒಂದು ಜನಗಳಿಗೆ ಯೂಸ್ ಆಗುವಂಥ ಕಂಟೆಂಟನ್ನು ಕ್ರಿಯೇಟ್ ಮಾಡಬೇಕು, ಬೇರೆಯವರಿಗಿಂತ ಡಿಫ್ರೆಂಟ್ ಆಗಿರುವಂಥ ಕಂಟೆಂಟನ್ನು ಕ್ರಿಯೇಟ್ ಮಾಡಬೇಕು, ಕಂಟಿನ್ಯೂಸ್ ಆಗಿ ಕಂಟೆಂಟ್ಗಳನ್ನು ಕ್ರಿಯೇಟ್ ಮಾಡಬೇಕು. ಈ ಥರ ಇದ್ದರೆ ಖಂಡಿತವಾಗ್ಲೂ ಯೂಟ್ಯೂಬಿಂದ ಸಕ್ಸಸ್ಸನ್ನು ಸಾಧಿಸಲಿಕ್ಕೆ ಸಾಧ್ಯ. ಇದು ಜಸ್ಟ್ ಬೇಸಿಕ್ಸ್ ಅಷ್ಟೇ. ಅಂದರೆ ಯೂಟ್ಯೂಬ್ ಚಾನೆಲನ್ನು ಮಾಡಿ ನಾವು ದಿನನಿತ್ಯದ ಜೀವನಕ್ಕೆ ಬೇಕಾಗುವಷ್ಟು ಸಂಪಾದನೆ ಮಾಡ್ಬೋದಾ ಅನ್ನೋದಕ್ಕೆ ಈ ಉತ್ತರ. ಇನ್ನು ಇದರಲ್ಲಿ ಕಲಿಯುವಂಥದ್ದು ತುಂಬ ಅಂತಂದರೆ ತುಂಬ ಇದೆ. ಕಂಟೆಂಟ್ ಕ್ರಿಯೇಟ್ ಮಾಡುವಾಗ ಕೂಡ ನಾವು ಏನನ್ನು ಗಮನಿಸಬೇಕು, ಯಾವ ಥರ ಕಂಟೆಂಟ್ಗಳನ್ನು ಅಪ್ಲೋಡ್ ಮಾಡಬೇಕು, ಯಾವಾಗ ಅಪ್ಲೋಡ್ ಮಾಡಬೇಕು, ತಮ್ನೇಲ್ ಹೇಗಾಗಬೇಕು, ಸರ್ಚಲ್ಲಿ ಬರೋ ಥರ ಏನು ಮಾಡಬೇಕು, ಈ ಥರ ತುಂಬ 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 ವಿಷಯಗಳನ್ನು ತಿಳ್ಕೊಳ್ಳುವಂಥದ್ದಿದೆ. ಯಾವ ಥರ ಶೂಟ್ ಮಾಡ್ಬೋದು, ಇದೆಲ್ಲದಿದೆ. ನೆಕ್ಸ್ಟ್ ನನ್ನ ಮುಂದಿನ ವೀಡಿಯೋದಲ್ಲಿ, ಅಂದರೆ ನೀವು ನನ್ನ ಚಾನೆಲನ್ನು ನೋಡಿ ಸಬ್ಸ್ಕ್ರೈಬ್ ಆಗಿ, ನೆಕ್ಸ್ಟ್ ಇನ್ನೊಂದು ವೀಡಿಯೋದಲ್ಲಿ ನೆಕ್ಸ್ಟ್ ಸ್ಟೆಪ್ಸನ್ನು ಹೇಳ್ತಾ ಹೋಗ್ತೇನೆ. ಒಂದು ಏನು ಅಂತಂದರೆ, ನೀವು ಜಸ್ಟ್ ಯೂಟ್ಯೂಬ್ ಚಾನೆಲ್ ಮಾಡಬೇಕು ಅಂತಂದರೆ ತುಂಬ ಜನ ಅಂದ್ಕೊಂತಾರೆ ಫುಲ್ ಫ್ಲೆಜ್ಡ್ ದೊಡ್ಡ ಕ್ಯಾಮರಾ ಬೇಕು, ದೊಡ್ಡ ವೀಡಿಯೋ ಎಡಿಟಿಂಗ್ ಸೆಟಪ್ ಬೇಕು. ಇದೆಲ್ಲ ಸುಮ್ಮನೆ. ಅಂದರೆ ಏನು ಅಂತಂದರೆ ಇದೆಲ್ಲ ಬೇಕು ಹೌದು, ತುಂಬ ಕ್ವಾಲಿಟಿ ಕೊಡಬೇಕು, ತುಂಬ ಚೆನ್ನಾಗಿ ಕ್ರಿಯೇಟ್ ಮಾಡಬೇಕು, ದೊಡ್ಡ ಮಟ್ಟದಲ್ಲಿ ಮಾಡಬೇಕು ಅಂತಂದರೆ ಓಕೆ. ಬಟ್ ಎಲ್ರಿಗೂ ಆ ಲೆವೆಲಲ್ಲಿ ಮಾಡುವಂಥ ತಾಕತ್ತಿರಲ್ಲ. ಮನೇಲೇ ಕೂತ್ಕೊಂಡಿರುವಂಥ ಒಂದು ಗೃಹಿಣಿಗೆ, ಅಂದರೆ ನಾವೇನಾದರೂ ನಮ್ಮ ಖರ್ಚಿನ ಕಾಸನ್ನು ನಾವು ದುಡಿಬೇಕು ಅಂತ ಇರೋರಿಗೆ ದೊಡ್ಡ ಕ್ಯಾಮರಾ ಸೆಟಪ್ ಹಾಕಿ, ದೊಡ್ಡ ವಿಡಿಯೋ ಎಡಿಟಿಂಗ್ ಸೆಟಪ್ ಹಾಕಿ ಯೂಟ್ಯೂಬ್ ಚಾನೆಲನ್ನು ಮಾಡೋಕ್ಕಾಗಲ್ಲ, ಕಷ್ಟ ಕೂಡ. ಅದನ್ನ ನಾನು ಸಜೆಸ್ಟ್ ಕೂಡ ಮಾಡಲ್ಲ. ನಿಮಗೆ ನನ್ನ ಒಂದು ಸಕ್ಸಸ್ ಸ್ಟೋರಿನ ಹೇಳ್ತೀನಿ ಕೇಳಿ. ನಾನು ಇವತ್ತಿನ ತನಕ ಕೂಡ ಒಂದೇ ಒಂದು ವಿಡಿಯೋನ ನಾನು ಕ್ಯಾಮರಾದಲ್ಲಿ ಶೂಟ್ ಮಾಡಿಲ್ಲ. ವಿಡಿಯೋ ಎಡಿಟಿಂಗ್ ಸಾಫ್ಟ್ವೇರ್ ಅಥವಾ ದೊಡ್ಡ video editor, video editing setup ಇಟ್ಕೊಂಡು ಎಡಿಟ್ ಮಾಡಿಲ್ಲ. ನಂದೆಲ್ಲ ಫ್ರಮ್ the day one, ಅಂದರೆ ಮೊದಲನೇ ದಿನದಿಂದ ಕೂಡ ಇವತ್ತಿನ ತನಕನೂ ನಾನು ಮೊಬೈಲಲ್ಲಿ ಶೂಟ್ ಮಾಡ್ತಾ ಇದ್ದೇನೆ, ಮೊಬೈಲಲ್ಲಿ ಎಡಿಟ್ ಮಾಡ್ತಾ ಇದ್ದೇನೆ. ಬಟ್ ಮನೆಯಲ್ಲಿರೋ ಲ್ಯಾಪ್ಟಾಪಿಂದ ನಾನು ಕಂಟೆಂಟ್ಗಳನ್ನು ಅಪ್ಲೋಡ್ ಮಾಡ್ತೀನಿ. ಯಾಕಂತಂದರೆ ನಿಮ್ಗೆ ಏನು ಅಂತಂದರೆ ಅಪ್ಲೋಡ್ ಮಾಡಬೇಕು ಅಂತಂದರೆ ವಿಡಿಯೋ ಅಂದರೆ ಕ್ವಾಲಿಟಿ ವಿಡಿಯೋ ಅಪ್ಲೋಡ್ ಮಾಡಬೇಕು ಅಂತಂದರೆ ನಿಮಗೆ ಹೈ ಸ್ಪೀಡ್ ಇರುವಂಥ ನೆಟ್ವರ್ಕ್ ಬೇಕಾಗುತ್ತೆ. ಸೊ ಆವಾಗ ಏನು ಅಂತಂದರೆ ನಾವು ಮೊಬೈಲಲ್ಲಿ ಅಪ್ಲೋಡ್ ಮಾಡೋದು ಅಷ್ಟು ಸ್ಪೀಡಾಗಿ ಆಗಲ್ಲ, ಅದಕ್ಕೆ ಲ್ಯಾಪ್ಟಾಪನ್ನು ಉಪಯೋಗ ಮಾಡ್ತೇನೆ. ಸೊ ಈ ಥರದ್ದು ಅಂದರೆ ಮೊಬೈಲ್ ಇದ್ದರೆ ಸಾಕು, ನೀವು ಯೂಟ್ಯೂಬ್ ಮೊಬೈಲ್ ಮತ್ತೊಂದು ಬೇಸಿಕ್ ಲ್ಯಾಪ್ಟಾಪ್ ಅಥವಾ ಒಂದು ಡೆಸ್ಕ್ಟಾಪ್ ಇದ್ದರೆ ಸಾಕು. ಮತ್ತು ಒಂದು ಸ್ವಲ್ಪ ಅಂದರೆ ನಿಮಗೆ ಇಂಟರ್ನೆಟ್ ಸ್ಪೀಡ್ ಇರುವಂಥ ಇಂಟರ್ನೆಟ್ ಇದ್ದರೆ ಸಾಕು. ನೀವು ಯಾರು ಬೇಕಾದರೂ ಕಂಟೆಂಟ್ ಕ್ರಿಯೇಟರ್ ಆಗ್ಬೋದು, ಯೂಟ್ಯೂಬ್ ಚಾನೆಲನ್ನು ಸ್ಟಾರ್ಟ್ ಮಾಡ್ಬೋದು, ನಿಮ್ಮದೇ ಯುನೀಕ್ನೆಸ್ಸಿಂದಾಗಿ ನೀವು ಸಕ್ಸಸ್ ಆಗ್ಬೋದು, ನೀವು ಆ ಕನ್ಸಿಸ್ಟೆನ್ಸಿಯನ್ನು ಮೇಂಟೈನ್ ಮಾಡಿದರೆ. ನೆಕ್ಸ್ಟ್ ವಿಡಿಯೋದಲ್ಲಿ ಬೇಸಿಕ್ ಲೆವೆಲಿಂದ ಯೂಟ್ಯೂಬ್ ಚಾನೆಲನ್ನು ಸ್ಟಾರ್ಟ್ ಮಾಡೋದಕ್ಕೆ ಏನೆಲ್ಲ ಬೇಕಾಗುತ್ತೆ, ಫಸ್ಟ್ ಸ್ಟೆಪ್ ಏನು ಅಂತ ಅದನ್ನ ನಾನು ಎಕ್ಸ್ಪ್ಲೈನ್ ಮಾಡ್ಕೊಂಡು ಹೋಗ್ತೀನಿ, ನಿಮಗೆ ನೀಟಾಗಿ ಹೇಳ್ತೀನಿ.
ತುಂಬ ಅಂದರೆ ಉಪಯೋಗಕ್ಕೆ ಬರುವಂಥ ಮಾಹಿತಿಯನ್ನು ಕೊಡ್ತೇನೆ. ನಿಮಗೆ ಆ ಒಂದು ನೋಟಿಫಿಕೇಶನ್ ಬರಬೇಕು ಅಂತಂದರೆ ನೀವು ಈ ವಿಡಿಯೋನ ಲೈಕ್ ಮಾಡಬೇಕು, ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಆಗಬೇಕು. ಮತ್ತು ನೆಕ್ಸ್ಟ್ ಸಂಡೇ, ಅಂದರೆ ನನಗೆ ತುಂಬ ಕಮ್ಮಿ ಟೈಮ್ ಸಿಗೋದು, ನೆಕ್ಸ್ಟ್ ಈ ವೀಕಲ್ಲಿ ಇನ್ನೊಂದು ಸರಿ ಅಥವಾ ನೆಕ್ಸ್ಟ್ ಸಂಡೇ ಆ ವಿಡಿಯೋನು ಕೂಡ ಹಾಕ್ತೀನಿ. ನನ್ನ ಚಾನೆಲ್ನ ನೋಡ್ತಾ ಇರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆಯೇ ಯೂಟ್ಯೂಬ್ ಬಗ್ಗೆ ನಿಮಗೆ ಬೇರೆ ಏನಾದರೂ ಅಂದರೆ ಡೌಟ್ಸ್ಗಳಿದ್ದರೆ ಖಂಡಿತವಾಗ್ಲೂ ನನಗೆ ಕಮೆಂಟ್ ಮೂಲಕ ಅದನ್ನ ತಿಳಿಸಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಅದಕ್ಕೆ ಉತ್ತರವನ್ನು ಹೇಳುವಂತೆ ಪ್ರಯತ್ನ ಮಾಡ್ತೇನೆ. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನೀವು ಮಾತ್ರ ನೋಡೋದಲ್ಲ, ಬೇರೆಯವ್ರಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. Thanks ಎಲ್ರಿಗೂ.